ಎಲ್ರಿಗೂ ನಮಸ್ಕಾರ. ಹೆಸರು ಕಾಳು ಬಸ್ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಹೆಸರು ಕಾಳು ಒಣಗಾಳು ಹಾಕ್ಬಿಟ್ಟು ನೋಡಿ ಈ ಥರ 3 ವಿಷಲ್ ಹಾಕಿಸ್ಕೊಂಡಿದ್ದೀನಿ. ನಾನು ಫುಲ್ಲು ಸ್ಮ್ಯಾಶ್ ಆಗಂಗೆ ಬೇಯಿಸ್ಕೊಂಡಿಲ್ಲ. ಅದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ರುಬ್ಬೋದಕ್ಕೆ ನಾನು ಅರ್ಧ ಕಟ್ಟು ಸಾಂಬಾರು ಸೊಪ್ಪು ಹಾಕಿದ್ದೀನಿ, 2 ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಕಾಯಿ. ನಾನು ಕಾಯಿ ಜಾಸ್ತಿ ಅದಕ್ಕೂ ಉಪಯೋಗಿಸಲ್ಲ, ಯಾವುದಕ್ಕೆ ಬೇಕು ಅಷ್ಟೇ ನಾನು ಉಪಯೋಗಿಸೋದು. ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಹುಣಸೆಹಣ್ಣು. ನಾನು ಈ ಥರ ಈರುಳ್ಳಿನ ಸುಟ್ಕೊಂಡಿದ್ದೀನಿ, ಚಾಕುಗೆ ಹಾಕ್ಬಿಟ್ಟು ಈ ಥರ ಈರುಳ್ಳಿ ಸುಟ್ಕೊಂಡಿದ್ದೀನಿ. ಈ ಈರುಳ್ಳಿ ಮತ್ತು ನೋಡಿ ಈ ಥರ ಬೆಳ್ಳುಳ್ಳಿನೂ ಸುಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದು ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನೆಲ್ಲ ಬಿಡಿಸ್ಬಿಟ್ಟು ಹಾಕೊಳ್ಳೋಣ ಇವಾಗ. ನೋಡಿ ಈರುಳ್ಳಿನ ಅದನ್ನು ಬಿಡಿಸ್ಕೊಂಡಿದ್ದೀನಿ, ಹಿಂಗೆ ಹಾಕ್ತಾಯಿದ್ದೀನಿ, ಅದು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ನೋಡಿ ಈ ಥರ ಹಿಂಗೆ ಸೀದಿರೋದು ಇರಬೇಕು, ಇದ್ದರೆ ಟೇಸ್ಟ್ ಬರುತ್ತೆ. ಇದಕ್ಕೆ ಸಾಂಬಾರು ಪುಡಿ ಹಾಕಾಗಿಲ್ಲ, ಖಾರ ಪುಡಿ ಮಾತ್ರ. ನಾನು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕಷ್ಟು. ನನಗೆ ಖಾರಕ್ಕೆ ನಿಮಗೆಲ್ಲ ಎಷ್ಟು ಬೇಕು ನೋಡಿ. ನಾನು 2.5 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹೆಸರು ಕಾಳ ಬೇಯಿಸಿದ್ದೀನಲ್ಲ, ಅದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸೌಟು. ನೋಡಿ ಉಪ್ಪಾಕಿ ಬೇಯಿಸಿದ್ದೀನಿ ನಾನು. ಒಂದೂವರೆ ಸೌಟು ಹಾಕ್ಕೊಂಡು ಇದನ್ನು ನೀರು ಹಾಕ್ಕೊಂಡು ರುಬ್ಕೊಬರೋಣ. ಸಾಂಬಾರು ರುಬ್ಕೊ ಬಂದಿದ್ದೀನಿ ಮಸಾಲೆನ. ಈಗ ಒಂದು ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ ಹಾಕೋಣ. ನೋಡಿ ಒಂದು ಸ್ಪೂನ್ ಸಾಸಿವೆ, ಕರ್ಬೇವಿನ ಸೊಪ್ಪು ಸ್ವಲ್ಪ, ರುಬ್ಬಿರೋ ಮಸಾಲೆ, ಕಾಳು ಅದ್ರದ್ದು ರಸ ಮಾತ್ರ ಹಾಕ್ಕೊಳ್ತಿದ್ದೀನಿ, ಕಾಳು ಮಾತ್ರ ಬಿಟ್ಟು ನೋಡಿ. ನೀರು ನೋಡಿ ಎಷ್ಟು ಬೇಕಷ್ಟು ಸಾಂಬಾರಿಗೆ, ನಿಮಗೆ ನಿಮ್ಮ ಮನೇಲಿ ಯಾವ ಥರ ಯೂಸ್ ಮಾಡ್ತೀರಾ ಆ ಥರ ಅಷ್ಟು ಹಾಕ್ಕೊಳ್ಳಿ. ನನಗಿಷ್ಟು ಸಾಕು. ಹೆಸರು ಕಾಳು ಬಸ್ಸಾರು ಅಂದರೆ ನೋಡಿ, ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು, ಸ್ವಲ್ಪನೇ ಇದೆ ಕಾಳು, ಅದರಿಂದ ಸಾಸಿವೆ ಒಂಚೂರು, ಮತ್ತು ಕರ್ಬೇವಿನ ಸೊಪ್ಪು ಹಾಕೋಣ. ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಖಾರ ಪುಡಿ ಹಾಕೊಳ್ಳೋಣ ಇದಕ್ಕೆ, ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ. ಕಾಯಿ ತುರಿ ಇದಕ್ಕೆ ಯಾಕೆ ಹಾಕಬೇಕು ಅಂದರೆ, ನಾವೇನಾದರೂ ಇಟ್ಟರೆ ಬೈ ಚಾನ್ಸ್ ಬೇಸಿಗೆಗಾಲದಲ್ಲೆಲ್ಲ ಇಟ್ಟಾಗ ಅದು ಅಳಸಬಾರ್ದು. ಸಾಯಂಕಾಲದೊತ್ತಿಗೆ, ಬೆಳಗ್ಗೆ ಮಾಡಿ ಸಾಯಂಕಾಲದೊತ್ತಿಗೆ ಅಳಸ್ಬಿಡುತ್ತೆ. ಹಂಗೆ ಆಗಬಾರ್ದು ಅಂತ ಇಲ್ಲಿ ಎಣ್ಣೆ ಫ್ರೈ ಮಾಡೋದು ಅಷ್ಟೇ. ಇದು ಹಾಕ್ಬಿಟ್ಟು ಇನ್ನು ಕಾಳನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ನೋಡಿ ಫ್ರೆಂಡ್ಸ್, ನೋಡಿ ಹೆಸರು ಕಾಳು ಬಸ್ಸಾರಿಗೆ ಪಲ್ಯ ಎಲ್ಲ ರೆಡಿಯಾಗಿದೆ. ಸಾಂಬಾರು ಇನ್ನೇನು ಕುದೀತಾ ಇದೆ.
ಉಪ್ಪು ಕಡಿಮೆ ಇದೆ, ಉಪ್ಪು ಹಾಕ್ತಾಯಿದ್ದೀನಿ. ಸಾಕು ಇಷ್ಟ ಆದರೆ. ಇದಕ್ಕೆ ನಾನು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ನಾನು ಸಾಮಾನ್ಯವಾಗಿ ಬಸ್ಸಾರಿಗೆಲ್ಲ ಹಿಂಗೆ ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೂ ಹಾಕ್ಕೊಬೋದು, ಹಂಗೇನೂ ಹಾಕೊಬೋದು. ಸ್ವಲ್ಪ ಸಪ್ಪೆ ಇದೆ, ಉಪ್ಪು ಹಾಕಿದ್ದೀನಿ ನಾನು. ಬೆಲ್ಲದ ಬದಲು ಒಂದು ಸ್ವಲ್ಪ ಕಾಲು ಸ್ಪೂನ್ ಶುಗರ್ ಹಾಕ್ತಾಯಿದ್ದೀನಿ. ಇಷ್ಟೇ, ಹೆಸರು ಕಾಳು ಬಸ್ಸಾರು ರೆಡಿ. ಬೇಳೆ ಬಸ್ಸಾರಿಗೆ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಸಾಕು ನೋಡಿ, ಹೆಸರು ಬೇಳೆ ಬಸ್ಸಾರು ಯಾವ ಥರ ಆಗಿದೆ. ಅದು ಸ್ವಲ್ಪ ಹೊತ್ತಾದರೆ ತಣ್ಣಗಾದರೆ ಗಟ್ಟಿಯಾಗ್ಬಿಡುತ್ತೆ ಸಾಂಬಾರು. ಆಗಲೇ ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ತೆಳುಗೆ ಮಾಡ್ಕೋಬೇಕು, ಯಾಕೆಂದರೆ ಗಟ್ಟಿ ಆಗಿಬಿಡುತ್ತೆ ಅದು, ಕಾಳು ರುಬ್ಬಿ ಮಾಡಿರ್ತೀವಲ್ಲ ಅದಕ್ಕೆ. ತುಪ್ಪ ಹಾಕ್ಕೊಂಡು ಅದ್ರ ಜೊತೆಗೆ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ಮುದ್ದೆ ಈಗ ನಾನು ಒಬ್ಬಳೇ ಇರೋದ್ರಿಂದ ಮುದ್ದೆ ಮಾಡಿಲ್ಲ. ಎಲ್ಲ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿದ್ದಾರೆ, ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಎಲ್ಲ ಸಾಯಂಕಾಲ ಬಂದಾಗ ನಾವು ನೈಟ್ ಮುದ್ದೆ ಮಾಡ್ಕೊಳ್ತೀವಿ. ಈಗ ನೋಡಿ, ಹೆಸರು ಕಾಳು ಬಸ್ಸಾರು ರೆಡಿ. Thank you friends.